ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ಹೀರೆಕಾಯಿಂದ ಹೊಸ ರೆಸಿಪಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಅದೇನಂತ ನೋಡಿರಿ. ಹೀರೆಕಾಯಿಂದ ಎರಡು ರೆಸಿಪಿ ಮಾಡ್ತಾಯಿದ್ದೀನಿ, ಹೀರೆಕಾಯಿ ಪಲ್ಯ ಮತ್ತು ಹೀರೆಕಾಯಿ ಚಟ್ನಿ. ಅದು ಚಟ್ನಿ ವಿಶೇಷವಾಗಿದೆ ರೀ, ನೋಡಿರಿ ಅದು ಸೂಪರಾಗಿರುತ್ತೆ ಅದು ಹೆಂಗಂತ ಹೇಳಿ. ಈಗ ಇದನ್ನು ನಾನು ಹೀರೆಕಾಯಿನ ಸ್ವಲ್ಪ ಉಪ್ಪು ಹಚ್ಚಿ ಲಿಂಬೆಹಣ್ಣು ಹಚ್ಚಿ ಇಡ್ಬೇಕು ನೋಡಿರಿ. ಇದನ್ನು ಈ ಥರ ಮಾಡ್ಕೊಂಡು ಎಲ್ಲದಕ್ಕೂ, ಯಾಕಂದ್ರೆ ಮೇಲೆಲ್ಲ ಹೊಲಸಿರುತ್ತಲ್ರಿ, ಅದ್ರ ಸಲುವಾಗಿ. ಯಾಕಂದ್ರೆ ನಾನು ಮಾಡೋದು ಚಟ್ನಿ ಸಿಪ್ಪೆಯಿಂದನೇ ಮಾಡ್ತಾಯಿದ್ದೀನಿ ರೀ. ಇದು ಹೀರೆಕಾಯ್ದು ಸಿಪ್ಪೆಯಿಂದ ಚಟ್ನಿ ಮಾಡ್ತಾಯಿದ್ದೀನಿ ರೀ. ಹಾಗಾಗಿ ನಾನು ಸರಿಯಾಗಿ ತೊಳ್ಕೊಳ್ತಾ ಇದ್ದೀನಿ ನೋಡಿರಿ ಈ ಥರ. ಇದಕ್ಕೆ ಉಪ್ಪು ಹಚ್ಚಿದ್ದೀನಿ ರೀ. ಆಮೇಲೆ ಲಿಂಬೆಹಣ್ಣು ಹಚ್ಚಿಟ್ಟು ಎರಡು ನಿಮಿಷ ಆದಮೇಲೆ ಅದನ್ನು ಈ ಥರ ತೊಳ್ಕೊಂಡು ಬಂದಿದ್ದೀನಿ ನೋಡಿರಿ. ಈಗ ಈಗ ಈ ಹೀರೆಕಾಯಿನ ಮೇಲಿಂದ ಸಿಪ್ಪೆನ ಚೆಲ್ಲಬಾರ್ದ್ರಿ, ಎಸಿಬಾರ್ದ್ರಿ. ಇದರಿಂದನ ನಾವು ಚಟ್ನಿ ಮಾಡೋದ್ರಿ. ಹಾಗಾಗಿ ಇದನ್ನು ಸರಿಯಾಗಿ ಹೆರ್ಕೋಬೇಕು ನೋಡಿರಿ. ಇದು ಚಟ್ನಿ ಸೂಪರಾಗಿರುತ್ತೆ ರೀ. ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ, ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಕಾಂಬಿನೇಷನ್ ಸರಿಯಾಗಿರುತ್ತೆ ರೀ. ಈಗ ನೋಡಿರಿ, ಈ ಥರ ಒಂದು ಪ್ಲೇಟ್ ಒಳಗೆ ಕೆಳಗೆ ಬೀಳಲಾರ್ದಂಗೆ ಹೀರೆಕಾಯಿ ಸಿಪ್ಪೆನ ತೆಗೆದಿಟ್ಕೋಬೇಕ್ರಿ. ಇದೇ ಥರ ಹೆಚ್ಕೊತ ಹೋಗ್ರಿ ನೀಟಾಗಿ. ಈ ಥರ ಎಲ್ಲ ಹೀರೆಕಾಯಿನೂ ಸರಿಯಾಗಿ ಹೆಚ್ಕೊಂಡು ಸಿಪ್ಪೆ ಕೆಳಗೆ ಬೀಳದೆ ಇರೋ ಥರ ನೋಡಿಕೊಂಡು ಈ ಥರ ಒಂದು ಪ್ಲೇಟ್ ಒಳಗೆ ಇಟ್ಕೊಳ್ರಿ. ನೋಡಿರಿ ನಮ್ಮ ಸಿಪ್ಪೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಈ ಥರನೇ ಸಿಪ್ಪೆನೇ ಎಲ್ಲ ಹೀರೆಕಾಯ್ದು ಸಿಪ್ಪೆ ತೆಗೆದಿಟ್ಕೊಂಡಾದ್ಮೇಲೆ ಇದನ್ನು ಒಂದು ಸೈಡ್ ಇಟ್ಕೊಳ್ಳೋಣ ರೀ. ಇವಾಗ ಇದನ್ನು ಹೆಂಗೆ ಮಾಡೋದಂತ ನೆಕ್ಸ್ಟ್ ತೋರಿಸ್ತೀನಿ ರೀ. ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡಿರಿ. ಈಗ ಈ ಥರ ಹೆಚ್ಕೊಂಡಾಗಿದೆ ನೋಡಿರಿ. ಈ ಹೀರೆಕಾಯಿನ ಹೋಳಾಗಿ ನಾನು ಪಲ್ಯ ಸಲುವಾಗಿ ಈ ಥರ ಹೆಚ್ಕೊಂಡಿದ್ದೀನಿ ರೀ. ಇದಕ್ಕೆ ನಾನು ಒಂದು ಉಳ್ಳಾಗಡ್ಡಿ, ಒಂದು ಟೊಮ್ಯಾಟೊನೂ ಸಹ ಹೆಚ್ಕೊಳ್ತಾ ಇದ್ದೀನಿ ರೀ. ಅದು ಹೀರೆಕಾಯಿ ಪಲ್ಯ ಮಾಡಲಿಕ್ಕೆ. ಹೀರೆಕಾಯಿ ಪಲ್ಯ ಇದು ವಾರದಲ್ಲಿ ಒಂದು ಸಲ ತಿನ್ಬೋದು ರೀ. ಯಾಕಂದ್ರೆ ಇದು ಪಚನಕ್ರಿಯೆಗೆ ತುಂಬ ಅನುಕೂಲ ರೀ. ಹೀರೆಕಾಯಿ ಚಟ್ನಿನೂ ಕೂಡ ಪಚನಕ್ರಿಯೆಗೆ ತುಂಬ ಅನುಕೂಲ ಆಗುತ್ತೆ ರೀ. ತಿನ್ಬೇಕು ರೀ ಹೀರೆಕಾಯಿ. ಈಗ ನೋಡಿರಿ, ಪಲ್ಯ ಮಾಡ್ಲಿಕ್ಕೆ ನಾನು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಳ್ತಾ ಇದ್ದೀನಿ ರೀ. ಉಳ್ಳಾಗಡ್ಡಿ ಹಾಕ್ಕೊಂಡಾದ್ಮೇಲೆ ಟೊಮೆಟೊ ಹಾಕ್ಕೋಬೇಕು ನೋಡಿರಿ. ಈ ಥರ ಹೆಚ್ಚಿಟ್ಕೊಂಡಿರುವಂಥದ್ದು ಆಗಲೇ ತೋರಿಸಿದ್ನಲ್ಲ ರೀ. ಅದಾದಮೇಲೆ ಸ್ವಲ್ಪ ಅದ್ರ ಮೇಲೆ ಉಪ್ಪು ಹಾಕ್ಬೇಕು ನೋಡಿರಿ, ಒಂಚೂರು ಮೆತ್ತಗಾಗೋಕೆ. ಟೊಮೆಟೊ ಮೆತ್ತಗಾಗುತ್ತೆ ರೀ ಉಪ್ಪು ಹಾಕಿದ ತಕ್ಷಣ. ಹಾಗಾಗಿ ಈ ಥರ ಸ್ವಲ್ಪ ಫ್ರೈ ಮಾಡಿದಾದಮೇಲೆ ಇದಕ್ಕೆ ಮನೆಯಲ್ಲಿ ಫ್ರೆಶ್ಶಾಗಿ ಆಗಿಂದಾಗ ಮಾಡಿದ ಅಲ್ಲ ಬೆಳ್ಳುಳ್ಳಿನ ಪೇಸ್ಟ ಹಾಕ್ಬೇಕು ನೋಡಿರಿ. ಆಮೇಲೆ ಸ್ವಲ್ಪ ಅರಿಶಿನ ರೀ.
ಅಲ್ಲ ಬೆಳ್ಳುಳ್ಳಿ ಹಾಕೋದ್ರಿಂದ ಪಲ್ಯಗಳದ್ದು ಫ್ಲೇವರ ಸ್ವಲ್ಪ ಚೇಂಜ್ ಆಗುತ್ತೆ ರೀ. ಆಮೇಲೆ ಅದಕ್ಕೆ ಮಸಾಲೆ ಖಾರ ರೀ, ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಇದು ಮಸಾಲೆ ಖಾರ. ಇದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂಥ ಹೀರೆಕಾಯಿನ ಹಾಕ್ಬೇಕು ನೋಡಿರಿ. ಈ ಥರ ಸ್ವಲ್ಪ ಒಂದೆರಡು ತಿರುವು ಕೊಟ್ಟಾದಮೇಲೆ ಒಂಚೂರು ಬೇಯಲಿಕ್ಕೆ ಬಿಟ್ಟು, ಈಗ ನೋಡಿರಿ ನಾನು ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡಿದ್ದೇನೆ ರೀ, ತೊಗರಿ ಬೇಳೆ. ಅದು ಫಿಫ್ಟಿ ಪರ್ಸೆಂಟ್ ಕುದಿಸಿದ್ದೈತ್ರಿ, ಅದನ್ನು ಈಗ ಹಾಕ್ಬೇಕು ರೀ. ಹಾಕಾದ್ಮೇಲೆ ಒಂದು ತಿರುವು ಕೊಡ್ಬೇಕು ರೀ, ಒಂದೆರಡು ತಿರುವು ಕೊಟ್ಟಾದಮೇಲೆ ಅದಕ್ಕೆ ರುಚಿ ನೋಡಿಕೊಂಡು ಉಪ್ಪು ಹಾಕಿರಿ. ಉಪ್ಪು ಹಾಕಿ ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕಾಗುತ್ತೋ ಪ್ರಮಾಣ ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲೇ ಚಪಾತಿಗೆ, ರೊಟ್ಟಿಗೆ ಮತ್ತು ಸ್ವಲ್ಪ ಅನ್ನಕ್ಕೂ ಬರೋ ಥರ ಮಾಡ್ತಾಯಿದ್ದೀನಿ ನೋಡಿರಿ ಈ ಥರ. ಅದನ್ನು ಬೇರೆ ಒಲೆ ಮೇಲೆ, ಸಣ್ಣ ಒಲೆ ಮೇಲೆ ಶಿಫ್ಟ್ ಮಾಡೋಣ್ರಿ. ಈಗ ಚಟ್ನಿಗೆ ನಾವೇ ಈ ಸೈಡ ರೆಡಿ ಮಾಡ್ಕೊಳ್ಳೋಣ್ರಿ. ಚಟ್ನಿ ಸಲುವಾಗಿ ನಾನಿಲ್ಲೇ ತವಾ ಮೇಲೆ ಆ ಸಿಪ್ಪೆ ಆಗಲೇ ಹೆರಿದಿಟ್ಟಿದ್ವಲ್ರಿ, ಅದನ್ನು ಫ್ರೈ ಮಾಡ್ಲಿಕ್ಕೆ ತವಾ ಇಟ್ಟಿದ್ದೀನಿ ನೋಡಿರಿ. ಈ ಥರ ತವಾ ಇಟ್ಟಾದ್ಮೇಲೆ ಆ ತವಾ ಕಾದಾದಮೇಲೆ ಅದಕ್ಕೆ ಸ್ವಲ್ಪ ಹಿಂಗೆ ಹೀರೆಕಾಯಿ ಸಿಪ್ಪೆನ ಹಾಕಿ ಈ ಥರ ತಿರುಕೊಡ್ತಾ ಹೋಗ್ಬೇಕು ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ ಇದ್ರದ್ದು, ಹಸಿದು ಎಲ್ಲ ವಾಸನೆ ಹೋಗ್ಬೇಕು ರೀ. ಯಾಕಂದರೆ ಇದು ಇಟ್ಟು ತಿನ್ನುವಂಥದ್ದು ರೀ, ಒಂದು ವಾರವರೆಗೂ ಮಾಡಿ ಇಡ್ಬೋದು ರೀ, ತಿನ್ಬೋದು ರೀ, ಕೆಡೋದಿಲ್ಲ ರೀ ಇದು. ಸರಿಯಾಗಿ ಫ್ರೈ ಮಾಡ್ಕೊಳ್ರಿ ಇದನ್ನು. ಅವಶ್ಯಕತೆಗೆ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ರಿ. ಆ ಕಡೆ ನಮ್ದು ಹೀರೆಕಾಯಿ ಕುದೀತಾ ಇದೆ ರೀ. ಈಗ ನೋಡಿರಿ ನಮ್ದು ಸರಿಯಾಗಿ ಫ್ರೈ ಆಗ್ತಾಯಿದೆ. ಇದನ್ನು ಇದೇ ಥರ ಫ್ರೈ ಮಾಡ್ಬೇಕು ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಅದು ಕಲರ್ ಚೇಂಜ್ ಆದ ತಕ್ಷಣ. ಈ ಥರ ಹುರ್ಕೊಳ್ರಿ, ತಕ್ ತಕ್ಕೋಬೇಕ್ರಿ. ಈಗ ನಮ್ದು ಸೈಡ್ ಇಟ್ಟಿದ್ವಲ್ರಿ ಪಲ್ಯನ ಸಣ್ಣ ಒಲೆ ಮೇಲೆ, ಅದಕ್ಕೀಗ ಲಾಸ್ಟ್ ಕೊನೆಯದಾಗಿ ಕೊತ್ತಂಬರಿನ ಹಾಕಿ ಮುಚ್ಚಿಬಿಡ್ಬೇಕು ನೋಡಿರಿ. ಒಂದು ತಿರುವು ಕೊಟ್ಟು ನಮ್ದು ಪಲ್ಯ ರೆಡಿ ಆಯ್ತು ರೀ. ಫ್ಲೇಮ್ನ ಆಫ್ ಮಾಡಿಬಿಡೋಣ್ರಿ ಇದನ್ನು ಗ್ಯಾಸಿನ. ಈ ಕಡೆ ಅದೇ ತವೆ ಮೇಲೆ ಆಗಲೇ ನಾನು ಹೀರೆಕಾಯಿ ಸಿಪ್ಪೆನ ಹುರ್ಕೊಂಡಿದ್ನಲ್ರಿ, ಅದೇ ತವೆ ಮೇಲೆ ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿನ ಹುರ್ಕೊಳ್ಬೇಕು ನೋಡಿರಿ. ನೀವು ಖಾರಕ್ಕೆ ನೋಡ್ಕೊಂಡು ಹುರ್ಕೊಳ್ರಿ, ನಮ್ಗೆ ಖಾರ ಬೇಕು ರೀ ಸ್ವಲ್ಪ, ಹಾಗಾಗಿ ನಾವು ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿನ ಈ ಥರ ಹುರ್ಕೋಬೇಕು ನೋಡಿರಿ ಎಣ್ಣೆ ಹಾಕಿ ಸರಿಯಾಗಿ. ಇದು ಸಹ ತಕ್ಕೊಳ್ಳೋಣ ರೀ.
ಈಗ ನಮ್ದು ಚಟ್ನಿಗೆ ಏನೇನು ಬೇಕಂತ ಹೇಳಿ ತೋರಿಸಿ ನೋಡ್ರಿ. ಹೀರೆಕಾಯಿ ಸಿಪ್ಪೆ ರೀ, ಆಗಲೇ ಹುರಿದಿಟ್ಕೊಂಡಿದ್ನಲ್ರಿ ಅದು, ಮತ್ತು ಒಂದು ಹತ್ತು ಹನ್ನೆರಡು ಹೆಸಳ್ದು ಅದು ಮೆಣಸಿನ್ಕಾಯಿನ ಹೇಳಿದ್ನಲ್ರಿ ಹುರ್ಕೊಂಡಿದ್ದು ಅದೊಂದು ರೀ. ಆಮೇಲೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ರೀ, ಉಪ್ಪು ರೀ, ಟೊಮೆಟೊ, ಪುದೀನ, ಕೊತ್ತಂಬರಿ, ಕರಿಬೇವು ಇವೆಲ್ಲ ನಮ್ಮ ಚಟ್ನಿಗೆ ಬೇಕಾದಂಥ ವಸ್ತುಗಳು ರೀ. ಇದ್ರೊಳಗೆ ನಾವು ಗ್ರೈಂಡ್ರ್ ಮಾಡಬೇಕಾದದ್ದು ಒಂದು ನಾಲ್ಕು ಪದಾರ್ಥಗಳು ಗ್ರೈಂಡ್ರ್ ಮಾಡ್ಬೇಕು ರೀ. ಅದು ಏನೇನಂದ್ರೆ ಹೀರೆಕಾಯಿ ಸಿಪ್ಪೆನ ಮತ್ತು ಮೆಣಸಿನ್ಕಾಯಿನ, ಬೆಳ್ಳುಳ್ಳಿ ಮತ್ತು ಜೀರಿಗೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ. ಅದನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕ್ರಿ. ಒಗ್ಗರಣೆಗೆ ನೋಡಿರಿ ಕರಿಬೇವು ಬೇಕ್ರಿ, ಟೊಮೆಟೊ ಬೇಕ್ರಿ, ಪುದೀನ ಬೇಕ್ರಿ, ಮತ್ತು ಕೊತ್ತಂಬರಿ ಬೇಕ್ರಿ, ಹಾಗೆ ಎಣ್ಣೆನೂ ಸಹ ಬೇಕ್ರಿ. ಈಗ ನೆಕ್ಸ್ಟ್ ಪ್ರೊಸೆಸಿಂಗ್ ತೋರಿಸ್ತೀನಿ ನೋಡಿರಿ ಹೆಂಗಂತ ಹೇಳಿ. ಇವು ನಾಲ್ಕುದು ಅಂದ್ರೆ ಹೀರೆಕಾಯಿ ಸಿಪ್ಪೆನ ರೀ, ಮತ್ತು ಮೆಣಸಿನ್ಕಾಯಿನ ಮತ್ತು ಉಪ್ಪು, ಬೆಳ್ಳುಳ್ಳಿ ಇವೆಲ್ಲ ಗ್ರೈಂಡ್ರ್ ಮಾಡ್ಕೋಬೇಕ್ರಿ. ಮೊದ್ಲಿಗೆ ಮಾತ್ರ ನಾನು ಸ್ ಹೀರೆಕಾಯಿ ಸಿಪ್ಪೆನ ಹುರಿದಿರೋದು ರೀ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮೊದ್ಲಿಗೆ ಅದನ್ನು ಸಣ್ಣ ಮಾಡ್ಕೊಳ್ತೀನಿ ರೀ. ಯಾಕಂದರೆ ಎಲ್ಲದ್ರ ಜೊತೆ ಹಾಕಿದ್ರೆ ಸಣ್ಣ ಆಗೋದಿಲ್ಲ ರೀ. ಹಾಗಾಗಿ ಮೊದಲಿಗೆ ಹೀರೆಕಾಯಿ ಸಿಪ್ಪೆ ಮತ್ತು ಉಪ್ಪು ಹಾಕಿ ಸ್ವಲ್ಪ ಸಣ್ಣ ಮಾಡ್ಕೊಳ್ತೀನಿ ನೋಡಿರಿ. ಈಗ ಈ ಥರ ಪೇಸ್ಟ್ ಮಾಡ್ಕೋಬೇಕ್ರಿ ನುಣ್ಣಗೆ. ಈಗ ಇದಕ್ಕೆ ಮೆಣಸಿನ್ಕಾಯಿ, ಉಳ್ದಂಥದ್ದು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಈಗ ಹಾಕ್ಕೊಳ್ಳೋಣ ರೀ. ಅದಕ್ಕೆ ನೋಡಿರಿ, ನಿಮ್ಗೆ ಖಾರ ನೋಡಿಕೊಂಡು ಮೆಣಸಿನ್ಕಾಯಿನ ಹಾಕ್ಕೊಳ್ರಿ. ಬೆಳ್ಳುಳ್ಳಿ ನೋಡಿರಿ, ಏನಿಲ್ಲ ಅಂದರೂ ಒಂದು ಮೂರು ಗಡ್ಡಿಯಷ್ಟು ಬೆಳ್ಳುಳ್ಳಿ ಐತ್ರಿ. ಬೆಳ್ಳುಳ್ಳಿನ ಇದ್ರದ್ದು ರುಚಿ ಘಮ ಕೊಡೋದ್ರಿ. ಮತ್ತು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಜೀರಿಗೆನೂ ರೀ, ಜೀರಿಗೆನೂ ಸಹ ಚೆನ್ನಾಗಿರಿ ಇದು, ಅದ್ರದ್ದು ಫ್ಲೇವರ್ ಮಸ್ತ್ ಅನ್ಸುತ್ತೆ ರೀ. ಈ ಥರ ಸಣ್ಣಗೆ ರುಬ್ಕೊಂಡು ಬರ್ಬೇಕು ನೋಡ್ರಿ. ಈಗ ಇದಕ್ಕೆ ಇದೇ ಥರನೂ ತಿನ್ಬೋದು ರೀ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಇಷ್ಟೇ ಪುಡಿನೂ ಸಹ. ಆದ್ರೆ ನಾನು ಇದನ್ನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ರೀ. ಅದನ್ನು ಒಂದು ವಾರ ತನಕನೂ ಇಟ್ಕೊಂಡು ತಿನ್ಬೋದು ರೀ. ಇದನ್ನು ಸಹ ಹಾಗೆ ತಿನ್ಬೋದು ರೀ, ಬಟ್ ಅದು ಒಗ್ಗರಣೆದು ರುಚಿನೇ ಬೇರೆ ಆಗುತ್ತೆ ರೀ. ಹಾಗಾಗಿ ಮಸ್ತ್ ಟೇಸ್ಟಿಯಾಗಿರುತ್ತೆ ರೀ ಮಾತ್ರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನೋಡಿರಿ, ಇದನ್ನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ತವೆ ಮೇಲೆ ಈಗ ಮೆಣಸಿನ್ಕಾಯಿ, ಹೀರೆಕಾಯಿ ಸಿಪ್ಪೆ ಎಲ್ಲ ಹುರ್ಕೊಂಡಿದ್ವಲ್ಲ ರೀ, ಅದೇ ತವೆ ಮೇಲೆ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ರೀ. ತವೆ ಕಾದಿದೆಯೋ ಇಲ್ಲೋ ನೋಡ್ಕೊಳ್ರಿ. ಅದಕ್ಕೆ ನಾಲ್ಕು ಟೀ ಸ್ಪೂನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಅರ್ಧ ಉಳ್ಳಾಗಡ್ಡಿ ನೋಡಿರಿ, ಮತ್ತು ಅರ್ಧ ಟೊಮೆಟೊ ರೀ. ಇದಕ್ಕೆ ಚಟ್ನಿಗೆ ಬೇಕಾದದ್ದು ರೀ. ಈಗ ಸ್ವಲ್ಪ ಪುದೀನ, ಕರಿಬೇವು ಹಾಕ್ಕೊಳ್ರಿ.
ಆಮೇಲೆ ಟೊಮೆಟೊ ಹಾಕ್ಕೊಳ್ರಿ, ಒಂಚೂರು ಉಪ್ಪು ಹಾಕ್ರಿ ಟೊಮೆಟೊ ಮೆತ್ತಗಾಗಕ್ಕೆ. ಇದಕ್ಕೆ ಒಂದಿಷ್ಟು ತಿರು ಕೊಡ್ರಿ, ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ಈ ಟೇಸ್ಟ್ ಮಾತ್ರ ಸೂಪರ್ ಆಗೈತೆ ರೀ, ಒಂದು ಸಲ ಮಾಡಿ ನೋಡಿರಿ ಈ ಥರ ನೀವು. ಆಮೇಲೆ ಕೊತ್ತಂಬರಿ ರೀ, ಒಗ್ಗರಣೆ ಒಳಗೂ ಸ್ವಲ್ಪ ಹಾಕ್ಕೊಳ್ರಿ ಬೇಕಂದ್ರೆ. ಆಮೇಲೆ ಈಗ ಸ್ವಲ್ಪ ಅರಿಶಿಣನೂ ಹಾಕ್ಕೊಂಡೇನಿ ನೋಡಿರಿ. ಕೊತ್ತಂಬರಿನ ನೀವು ಒಗ್ಗರಣೆ ಒಳಗೂ ಹಾಕೋಬೋದು ರೀ, ಇಲ್ಲ ಎಲ್ಲ ಚಟ್ನಿದ ಒಗ್ಗರಣೆ ಆದಮೇಲೆ ಆಮೇಲೂ ಸಹ ನೀವು ಕೊತ್ತಂಬರಿ ಸೇರಿಸ್ಕೋಬೋದು ರೀ. ಈಗ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ರೀ ಚಟ್ನಿನ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿರಿ. ಈ ಥರ ಮಿಕ್ಸ್ ಕೊಡಿರಿ ಸರಿಯಾಗಿ, ಭಾರಿ ಟೇಸ್ಟಿಯಾಗಿರುತ್ತೆ ರೀ ಮಾತ್ರ. ಒಂದು ಸಲ ಮಾಡ್ಕೊಂಡು ತಿಂದು ನೋಡಿರಿ ನೀವು, ಕೆಡೋದನ್ನೂ ಇಲ್ಲರಿ, ಒಂದು ವಾರ ತನಕ ಇಟ್ಕೊಂಡು ತಿನ್ಬೋದು ಇದನ್ನು. ಖಾರ ಇಷ್ಟಪಡೋರಿಗೆ ಇದು ತುಂಬ ಟೇಸ್ಟಿಯಾಗಿರುತ್ತೆ ರೀ. ಉತ್ತರ ಕರ್ನಾಟಕದ ಶೈಲಿ ಒಳಗಂತಂದ್ರೆ ಇವು ಅಲ್ಲಿ ಜನರಿಗೆ ಖಾರ ಅಂದ್ರೆ ಭಾರಿ ಇಷ್ಟ ರೀ. ಹಾಗಾಗಿ ಈ ಥರದ ಚಟ್ನಿ ತುಂಬ ಇಷ್ಟಪಡ್ತಾರೆ ರೀ. ಈಗ ನೋಡಿರಿ, ಅದ್ರ ಮೇಲೆ ಸ್ವಲ್ಪ ಮತ್ತೆ ಲಾಸ್ಟಿಗೆ ಫಿನಿಶಿಂಗಿಗೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಒಂಚೂರು ಎಲ್ಲ ತೀರುವಾದ್ಮೇಲೆ ಸರಿಯಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಅದನ್ನು ಸರ್ವಿಂಗ್ ಬೌಲ್ಗೆ ತಗೊಳ್ಳೋಣ ರೀ. ನೋಡಿರಿ, ನಮ್ದು ಈಗ ಪಲ್ಯ ಮತ್ತು ಹೀರೆಕಾಯ್ದು ಚಟ್ನಿ ರೆಡಿ ಆಯ್ತು ನೋಡಿರಿ. ಇದು ಬಿಸಿ ಬಿಸಿ ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್ಸ್ ರೀ ಇವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಪಲ್ಯ ಮತ್ತು ಚಟ್ನಿ ಅನ್ನದ ಜೊತೆ ಚಪಾತಿ ಜೊತೆ ಮಸ್ತಾಗಿರುತ್ತೆ ರೀ. ಚಟ್ನಿ ಅಂತೂ ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕೊಂಡು ತಿಂದ್ರಂತೂ ಸೂಪರಾಗಿ ಅನಿಸುತ್ತೆ ನೋಡಿರಿ ಇದು. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.